ಅಯ್ಯೋ, ಬಸ್ಸಿಗೆ ಬೇರೆ ಲೇಟ್ ಆಯಿತು. ಇವನು ಎಲ್ಲೋದ್ನೋ ಏನೋ, ಬರ್ತೀನಿ ಬೇಗ ಅಂತ ಹೋದನು, ಇನ್ನೂ ಬಂದೇ ಇಲ್ಲ ನೋಡೆ. ಅಯ್ಯೋ ಅತ್ತೆ, ಅವನು ಇಡೀ ಊರಿಗೆ ಟಾಮ್ ಹೊಡಿತಾ ಇದ್ದಾನೆ, ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಂತ. ಅಯ್ಯೋ ದೇವ್ರೇ, ಈ ಊರಿಗೆ ಬರೋದು ಒಂದೇ ಒಂದು ಬಸ್ಸು, ಅದು ಮಿಸ್ ಆಗ್ಬಿಟ್ರೆ ಬೆಂಗಳೂರಿಗೆ ಹೋಗೋಕ್ಕಾಗುತ್ತಾ? ಎಲ್ಲೋದೋ ಬಾರೋ ಮಾರಯ್ಯ ನೀನು. ಅಜ್ಜಿ ನಾನು ಬಂದೆ. ಎಲ್ಲಿ ಅಂತ ಅಪ್ಪ ಹುಡ್ಕೋದು ನಿನ್ನ? ಹಾಂ, ಅವಾಗಿಂದ ಹುಡುಕ್ತಾ ಇದ್ದೀನಿ ಅಲ್ವೋ, ಬೆಂಗಳೂರಿಗೆ ಹೋಗಕ್ಕೆ ಲೇಟ್ ಆಗಲ್ವೇನೋ? ಅಜ್ಜಿ ಇದೇನಜ್ಜಿ ನೀನು ಅವತಾರ, ಒಳ್ಳೆ ಗೌರಮ್ಮನ ಥರ ರೆಡಿ ಆಗಿದ್ದೀಯ. ಅಜ್ಜಿ ಸ್ವಲ್ಪ ಮಾಡ್ರನ್ ಆಗಿರ್ಬೇಕಜ್ಜಿ, ನಾವು ಹೋಗ್ತಾ ಇರೋದು ಬೆಂಗಳೂರಿಗೆ. ನೀನು ನೋಡಿ ಹೆಂಗ್ ರೆಡಿ ಆಗಿದ್ಯಾ. ಹೋಗು ಹೋಗು, ನಾರ್ಮಲ್ ಸೀರೆನ ಉಟ್ಕೊಂಡ್ ಬಾ. ಅಲ್ಲಿ ನೋಡು, ಅಮ್ಮ ನೋಡು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕೊಂಡಿದ್ದಾಳೆ, ನೀನು ಆ ಥರ ಡ್ರೆಸ್ ಹಾಕಬಾ ಹೋಗಜ್ಜಿ, ಈ ಸೀರೆ ಎಲ್ಲ ಉಟ್ಕೊಂಡು ಬರಬಾರ್ದು. ಆಮೇಲೆ ಮಾಲಲ್ಲೆಲ್ಲ ನಿನ್ನೆ ನೋಡ್ತಾರೆ ಗೊತ್ತಾ, ಹೆಂಗಿದ್ಯಾ ನೋಡು ನೀನು. ಅಜ್ಜಿ ಆ ಪಾಪಡಿ ಬಟ್ಟಿ ಇವಾಗ ಬೇಕಿತ್ತೇನಜ್ಜಿ? ಅಜ್ಜಿ ಹೋಗು, ನೀನು ಫಸ್ಟು ನಿನ್ನ ಅವತಾರನ ಬದಲಾಯಿಸ್ಕೊಂಡು ಬಾ ಹೋಗಜ್ಜಿ. ಹೌದೇನಾ, ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ವಾ ನಾನು? ಬೆಂಗಳೂರಾಗೆಲ್ಲ ನನ್ನೇ ನೋಡ್ತಾರಾ? ಮತ್ತು ಸರಿ ಇರಪ್ಪ, ನಾನು ಮಾಮೂಲಿ ಸೀರೆನೇ ಉಟ್ಕೊಬಂದ್ಬಿಡ್ತೀನಿ ಹೋಗಿ. ಹಾ ಇವಾಗ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ. ಹಾ ಅವಾಗ ಹೆಂಗಿದ್ದ, ಒಳ್ಳೆ ಗೌರಮ್ಮನ ಥರ ರೆಡಿ ಆಗಿದ್ದೆ. ಸರಿ ಬಾ ಬಾ ಹೋಗೋಣ, ಟೈಮ್ ಆಯ್ತು. ಲೋ ಪಾಪ, ಹಾ ಕಾರ್ ಯಾಕೆ ಬುಕ್ ಮಾಡ್ದು? ಅಲ್ಲ, ನಾವು KSRTC ಬಸ್ಸಾಗ ಹೋಗ್ಬೇಕು ಅಂತ ತಾನೇ ಇದ್ದಿದ್ದು. ಹಾಂ, ಅಂಥದ್ರಲ್ಲಿ ಕಾರ್ ಬುಕ್ ಮಾಡಿದ್ಯಲ್ಲ, ಕಾರ್ಗೆ ಬಾಡಿಗೆ ಕೊಡೋದೇನು ಸುಮ್ಮನೆ ಆಗ್ತದ? ಅಲ್ಲ, ಹೆಂಗೋ ಆಧಾರ್ ಕಾರ್ಡ್ ತೋರಿಸಿದ್ದಿದ್ರೆ ಫ್ರೀಯಾಗಿ ಹೋಗ್ತಿದ್ವಿ. ನೀನು ನೋಡಿ ಎಂಥ ಕೆಲಸ ಮಾಡಿದೆ. ಅಜ್ಜಿ ನಾವು ಹೋಗ್ತಾ ಇರೋದು ಬೆಂಗಳೂರಿಗೆ. ಹಾ ಇಲ್ಲೇನು ಹಳ್ಳಿಗೆ ಹೋಗ್ತಾ ಇದ್ದೀವ? ಅಲ್ಲ, ನಮ್ಮ ಪ್ರೆಸ್ಟೀಜ್ ಏನಾಗ್ಬೇಡ. ಮಾಲ್ ಮುಂದೆ ಹೋಗಿ ಕಾರಲ್ಲಿ ಇಳಿದ್ರೆ ಸೆಕ್ಯೂರಿಟಿ ಏನ್ ಅನ್ಕೋತಾನೆ ಗೊತ್ತಾ? ಇವರು ದೊಡ್ಡ ಶ್ರೀಮಂತರು ಕಾರಲ್ಲಿ ಬಂದಿದ್ದಾರೆ ಅಂತ ಗೌರವ ಕೊಡ್ತಾನೆ. ನಾವು ಬಸ್ಸಲ್ಲಿ ಹೋಗ್ಬಿಟ್ರೆ ಯಾರೂ ಗೌರವ ಕೊಡಲ್ಲ ಅಜ್ಜಿ, ಗೊತ್ತಾ ನಿಂಗೆ? ಅಯ್ಯೋ ನೀನು ಸುಮ್ಮನಿರಪ್ಪ ಸಾಕು. ಹಾಂ ನಾನು ಹೇಳಿದ್ದೀನಿ, ನಾನು ಏನೂ ಕೊಡ್ಸೋದಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಅಲ್ಲೆಲ್ಲ ರೇಟ್ ಜಾಸ್ತಿ. ಹಾಂ ಆಮೇಲೆ ನಂಗೆ ಅದು ಕೊಡಿಸು ಇದು ಕೊಡಿಸು ಅಂತ ಪ್ರಾಣ ತಿನ್ಬೇಡ. ಹಾಂ ಇವಾಗ ಕಾರ್ ಬಾಡಿಗೆ ನೋಡು, 3000 ರೂಪಾಯಿ ಕೊಡಬೇಕೇನೋ ಮತ್ತೆ.
ಹಾಂ ಮೇಡಮ್, ನಿಮ್ಮನ್ನ ಎಲ್ಲಿ ಮೆಜೆಸ್ಟಿಕ್ಕಿಗೆ ಬಿಡಬೇಕಾ?
ಅಣ್ಣ ಮೆಜೆಸ್ಟಿಕ್ಗಲ್ಲ, ಹೆಬ್ಬಾಳ ಮಾಲ್ ಆಫ್ ಏಷ್ಯಾ ಐತಲ್ಲ ಅಲ್ಲಿಗೆ ಹೋಗ್ಬೇಕು. ಹೆಬ್ಬಾಳಕ್ಕೆ ಹೋಗೋಣ ನಡೀರಿ ಅಣ್ಣ.
ಅಯ್ಯೋ ಹುಡುಗ, ನಿಂಗೆಲ್ಲೂ ಮಾಲಿಲ್ವೇನೋ ಬೆಂಗಳೂರಲ್ಲಿ? ಎಷ್ಟೊಂದು ಮಾಲುಗಳಿದ್ದಾವೆ. ಹೋಗಿ ಹೋಗಿ ಆ ಹೆಬ್ಬಾಳಕ್ಕೆ ಹೋಗ್ತಾ ಇದ್ದೀಯ. ಆ ಹೆಬ್ಬಾಳ ನೋಡಿದ್ರೆ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿರುತ್ತೆ. ನಾವು ಹೋಗೋಷ್ಟೊತ್ತಿಗೆ ಸಾಯಂಕಾಲ ಆಗೋಗುತ್ತೆ.
ಅಯ್ಯೋ ಇರ್ಲಿ ನಡಿಯೋಣ ಹೋಗೋಣ. ಹಾ ಅಲ್ಲಿ ಹೊಸ್ದಾಗಿ ಮಾಲ್ ಆಫ್ ಏಷ್ಯಾ ಅಂತ ಮಾಲ್ ಓಪನ್ ಆಗಿದೆ, ತುಂಬಾ ಚೆನ್ನಾಗಿದೆಯಣ್ಣ, ದೊಡ್ಡ ಮಾಲು.
ಹ್ಞೂ ಸರಿನಪ್ಪ, ಆಯಿತು. ಹಾಂ, ನಿಮ್ಮ ಸ್ಟಾಪ್ ಬಂತು, ಇಳ್ಕೊಳ್ಳಿ.
ಅಲ್ಲಿ ನೋಡಜ್ಜಿ, ಆಚೆ ಕಡೆಯಿಂದಾನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಾಲು, ತುಂಬಾ ಚೆನ್ನಾಗಿದೆ. ಅಪ್ಪ ಅಪ್ಪ, ಅಲ್ಲಿ ನೋಡು, ಇರೋ ಬರೋ ಕಾರುಗಳು ಗಾಡಿಗಳು ಎಲ್ಲ ರೋಡ್ ಮೇಲೇನೆ ಅವೆ. ಅದೆಷ್ಟು ಜನ ಅವರು ಇಲ್ಲಿ ಬೆಂಗಳೂರಲ್ಲಿ. ನಮ್ಮೂರಲ್ಲಿ ಏನೊಂದು 5-6 ಮನೆ ಅವೇನ. ಇಲ್ಲಿ ನೋಡು, ಆ ಮನೆಗಳು ನೋಡು, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಕಟ್ಟವ್ರೆ. ಆಕಾಶದಾಗೇನೆ ತೇಲಾಡ್ತಾವೆ ಮನೆಗಳು. ಅಬ್ಬಬ್ಬಬ್ಬಬ್ಬ, ಅಲ್ವೋ ಆ ಅಪಾರ್ಟ್ಮೆಂಟಾಗ ಇರೋರ್ಗೆ ನೀರುಗಳು ಎಲ್ಲಿಂದ ತರ್ತಾರೋ ಏನೋನಪ್ಪ. ಏ, ನೀರು ಎಲ್ಲಿಂದ ಬರ್ತದ ಹೆಂಗನ ಮಾಡ್ಕೊಳ್ಳಿ ಬಾಜಿ, ನಮಗೇನು. ಫಸ್ಟು ಮಾಲನ್ನ ನೋಡೋಣ ಬಾ. Shanthakka, ಇದೇನಾ ಬೆಂಗಳೂರು? ಬೆಂಗಳೂರು ಅಂದರೆ ಹಿಂಗಿರ್ತದ? ಅಯ್ಯೋ, ನಾನು ಒಂದು ಸರಿನೂ ಬೆಂಗಳೂರಿಗೆ ಬಂದಿಲ್ಲಪ್ಪ. ಇದೇ ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇರೋದು ನಾನು. ಇಷ್ಟೇ ಅಲ್ಲ ಬೆಂಗಳೂರು ಇನ್ನು ದೊಡ್ಡದಾಗೈತೆ, ಸಮುದ್ರ ಇದ್ದಂಗೆ ಬೆಂಗಳೂರು. ಅಷ್ಟು ದೊಡ್ಡದಾಗೈತೆ ಗೊತ್ತಾ? ಏನ್ ನಮ್ಮೂರು ಅನ್ಕಂಡ ಬೆಂಗಳೂರನ್ನ? ಬೆಂಗಳೂರು ತುಂಬ ದೊಡ್ಡದು. ಲೋ, ಇಲ್ಲೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ನಡಿಯೋ ಬೇಗ ಹೋಗೋಣ. ಒಳಗಡೆ ಇನ್ನು ತುಂಬ ಚೆನ್ನಾಗಿ ಆಟ ಆಡೋವು ಎಲ್ಲ ಇದಾವಂತೆ, ಹಂಗೆ ಚೆನ್ನಾಗಿ ಶಾಪಿಂಗು ಮಾಡ್ಬೇಕು ನಾವು. ಲೋ ಲೋ, ಅಲ್ಲಿ ನಿಂತ್ಕೊಂಡು ಒಂದು ಫೋಟೋ ತೆಕ್ಕೊಳ್ಳೋಣ. ಹಂಗೆ ಸ್ನ್ಯಾಪ್ಗೆ ಹಾಕೋಣ, ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಲಿ ನಾವು ಬೆಂಗಳೂರಿಗೆ ಹೋಗಿದ್ವಿ ಅಂತ. ಲೋ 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 ಪಾಪ, ಬರ್ರೋ ಇಲ್ಲಿ. ನಮ್ಮನ್ ಬಿಟ್ಟು ಎಲ್ಲಾದ್ರೂ ಓಡೋಗ್ಬಿಟ್ಟಿರಾ? ನಮಗೆ ಮೊದಲೇ ದಾರಿ ಗೊತ್ತಿಲ್ಲ ಹೆಂಗೆ ಹೋಗ್ಬೇಕು ಅಂತ, ನೀವು ಆಮೇಲೆ ತಪ್ಪಿಸ್ಕೊಬಿಟ್ಟಿರಾ. ಬರ್ರೋ. ಅಬ್ಬಾ ಅಬ್ಬಾ ಅಬ್ಬಾ, ಅಲ್ಲಿ ನೋಡಿ Shanthakka, ಎಷ್ಟು ಲೈಟುಗಳು ಹಾಕವ್ರೆ. ಅಬ್ಬಬ್ಬಬ್ಬಬ್ಬ, ಅಲ್ಲ ಕರೆಂಟ್ ಬಿಲ್ ಅದು ಹೆಂಗೆ ಕಟ್ತಾರೋ ಏನೋನಪ್ಪ, ಎಲ್ಲ ಲೈಟುಗಳು ಹಾಕೊಂಡು ಕೂತವ್ರೆ. ಹಾಂ ಲೋ, ಅಲ್ಲಿ ನೋಡು ಎಷ್ಟು ಚೆನ್ನಾಗೈತೆ, ಸಖತ್ತಾಗೈತೆ ಮಾಲ್ ಮಾತ್ರ. ಏನೇ ಇದು ಇಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ, ಅದು ಎಲ್ಲಿಂದ ಬಂತ ಇವ್ರಿಗೆ ಕಾಸು? ಅಜ್ಜಿ, ಅಮ್ಮ, ನೀವು ಬರೀ ಇದನ್ನೇ ಮಾತಾಡ್ತಾ ಇರಬೇಡ್ರಿ. ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಇವ್ರೇನು ಹಳ್ಳಿ ಗಮ್ಮಾರುಗಳು ಹೀಗೆ ಮಾತಾಡ್ತಾ ಇದ್ದಾರೆ ಎಂದು ಬೆಂಗಳೂರಿಗೆ ಬಂದಿಲ್ವೇನೋ ಅಂತ ಅನ್ಕೋಬಿಡ್ತಾರೆ. ನಿಮ್ಮನ್ನ ನೋಡಿ ನಗ್ತಾರೆ ಆಮೇಲೆ. ಇವೆಲ್ಲ ಮಾತಾಡ್ಬೇಡ್ರಿ, ಸುಮ್ಮನೆ ಬರ್ರಿ. ನಮ್ಮ ಪ್ರೆಸ್ಟೀಜ್ ಮೇಂಟೈನ್ ಮಾಡಬೇಕು ಬೇಡವಾ? ಅತ್ತೆ, ಮನೆಗೆ ಏನೇನು ಬೇಕೋ ಪ್ರತಿಯೊಂದು ಐಟಮ್ಮು ಇಲ್ಲೇ ಸಿಗುತ್ತೆ. ಹಾಗೆ ಬಟ್ಟೆಗಳು, ಆಮೇಲೆ ಚಪ್ಪಲಿ, ಏನು ಬೇಕು ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಹಾಗೆ ಮನೆಗೆ ಏನೇನು ಬೇಕು ಎಲ್ಲ ಇಲ್ಲೇ ಶಾಪಿಂಗ್ ಮಾಡ್ಕೊಳ್ಳೋಣ. ನೋಡಮ್ಮ, ಆಮೇಲೆ ನನ್ನ ಹತ್ರ ಕಾಸಿಲ್ಲ, ನೀನು ಸಿಕ್ಕಿದ್ದೆಲ್ಲ ತಗೊಂಡ್ಬಿಡ. ಹಾಂ ಲೋ ಲೋ, ಅದೇನದು ಮೆಟ್ಲುಗಳು ಅವಷ್ಟುಗವೇ ಮೇಲಕ್ಕೆ ಹೋಗ್ತಾವಲ್ವೋ, ಹೆಂಗೋ ಇದು? ಅಜ್ಜಿ, ಅದೇನು ಕಷ್ಟ ಅನ್ಸಲ್ಲ. ಇಲ್ಲೆಲ್ಲಾನು ಮೆಟ್ಲುಗಳು ಹತ್ಕೊಂಡು ಹೋದ್ರೆ ಕಾಲುಗಳು ನೋವು ಬರುತ್ತಲ್ಲ, ನಾವು ಸುಮ್ಮನೆ ಈ ಮೆಟ್ಲು ಮೇಲೆ ಕಾಲಿಟ್ರೆ ಸಾಕು, ಆದಷ್ಟು ಅದೇ ಮೇಲೆ ಕರ್ಕೊಂಡು ಹೋಗುತ್ತೆ. ಬಾಜಿ.
ಅಯ್ಯಪ್ಪ ಇಲ್ಲಪ್ಪ, ನನಗೆ ಭಯ ಆಗುತ್ತೆ, ನಾನು ಬರಲ್ಲ, ನೀನು ಬೇಕಿದ್ರೆ ಹೋಗು. ಅತ್ತೆ ಭಯ ಪಡಬೇಡ್ರಿ, ಏನೂ ಆಗಲ್ಲ, ನನ್ನ ಕೈ ಹಿಡ್ಕೊಡ್ರಿ, ಸುಮ್ಮನೆ ಅದ್ರ ಮೇಲೆ ಕಾಲಿಡ್ರಿ, ತನ್ನಷ್ಟಕ್ಕೆ ತಾನೇ ಮೇಲೆ ಹೋಗುತ್ತೆ. ಇಲ್ಲ ಇಲ್ಲಪ್ಪ, ನಾನು ಬರಲ್ಲ, ನನಗೆ ಭಯ ಆಗುತ್ತೆ. ಇಲ್ಲ ಗುಂಡ ಬಾರೋ, ಮೆಟ್ಲುಗಳೆಲ್ಲ ತೋರ್ಸ್ ಬಾರೋ, ನಾನು ಅದರಿಂದಾನೇ ಹತ್ಕೊಂಡು ಬರ್ತೀನಿ. ನನಗೇನು ಕಾಲುಗಳೇನು ನೋವಲ್ಲ, ನಾನು ಮೆಟ್ಲು ಹತ್ತೇ ಬರ್ತೀನಿ, ನಾನು ಇದ್ರಲ್ಲೆಲ್ಲ ಬರಲ್ಲಪ್ಪ. ಅಜ್ಜಿ ಇಲ್ಲೆಲ್ಲ ಮೆಟ್ಲುಗಳೆಲ್ಲ ಇರಲ್ಲ, ಇಲ್ಲೆಲ್ಲ ಇದೇ ಥರನೇ ಇರ್ತದೆ, ನಿಮ್ಮ ಬಾಜಿ ಸುಮ್ಮನೆ. ಅಯ್ಯೋ ಅಜ್ಜಿ, ರಂಪಾಟ ಮಾಡಬೇಡ, ನೋಡು ಅವರೆಲ್ಲ ನಿನ್ನೆ ನೋಡಿ ನಗ್ತಾ ಇದ್ದಾರೆ. ಬಾಜಿ ನಮ್ಮ ಕೈ ಹಿಡ್ಕೊ ಬಾ, ನಾವು ಕರ್ಕೊಂಡು ಹೋಗ್ತೀವಿ. ಅತ್ತೆ ಈಗ ನಾನು ಹೋಗ್ತೀನಿ ನೋಡಿ, ನಿಮಗೆ ಅವಾಗ ಭಯ ಆಗಲ್ಲ, ಸುಮ್ಮನೆ ಅದ್ರ ಮೇಲೆ ನಿಂತ್ಕೋಬೇಕು ಅಷ್ಟೇ. ನೋಡಿ ಇಷ್ಟೇ ಇಲ್ಲಿ ನಿಂತ್ಕೊಳೋದು. ಬನ್ನಿ ಬೇಗ, ಕೈ ಕೊಡಿ ಅತ್ತೆ, ಬನ್ನಿ, ಏನೂ ಆಗಲ್ಲ, ಭಯ ಬೀಳ್ಬೇಡ್ರಿ, ಬನ್ನಿ. ಅಯ್ಯಪ್ಪ, ಅಯ್ಯೋ ಮೇಲಕ್ಕೆ ಹೋಗ್ತೈತಲ್ಲ ಇದು, ಅಯ್ಯೋ ನಂಗೆ ಭಯ ಆಗ್ತೈತೆ. ಲೇ ಲಕ್ಷ್ಮಿ, ನನ್ನ ಕೈ ಬಿಡ್ಬೇಡ್ವೆ, ಬಿದ್ದೋಗ್ಬಿಟ್ಟೆ ನಮ್ಮೇಲೆ. ಅಯ್ಯೋ ಅಯ್ಯೋ ಬಿದ್ದೋದೆ ಬಿದ್ದೋದೆ, ಲಾ ಲಾ ಗುಂಡ ಹಿಡ್ಕೊಳ್ಳೋ ನನ್ನ. ಲೇ ಲಕ್ಷ್ಮಿ, ಅದನ್ನ ಆಫ್ ಮಾಡಿ. ಅಯ್ಯೋ ಅಜ್ಜಿ ಅಜ್ಜಿ ಅಜ್ಜಿ, ಅಯ್ಯೋ ಈ ಅಜ್ಜಿ ನಾ ಮೆಟ್ಲತ್ತಕ್ಕೂ ಬರಲ್ಲ. ಲೋ ಲೋ ಲೋ, ಅದನ್ನ ನಿಲ್ಸೋ, ಮೇಲೆ ಹೋಗ್ತಾ ಇದೀನಲ್ಲ ಹಂಗೇನೆ. ಅಯ್ಯೋ ನನಗೆ ತುಂಬಾ ಭಯ ಆಗ್ತಾ ಇದೆ ಕಣೋ. ಅಜ್ಜಿ ಅಜ್ಜಿ ಎದ್ದೋಳಜ್ಜಿ, ಅಯ್ಯ ಮಲಿಕಂಡೆ ಅವಳೆ, ಎದ್ದೋಳಜ್ಜಿ ಎದ್ದೋಳಜ್ಜಿ, ಅಲ್ಲೇ ಕುತ್ಕೊಂಡು ಎದ್ದು ಎತ್ತು ಅಂದ್ರೆ ನೀನು ಅಷ್ಟಪ್ಪ ಐತೆ, ಹೆಂಗ್ ಎತ್ತಕ್ಕಾಯ್ತದೆ? ಎದ್ದೋಳಜ್ಜಿ ಅಜ್ಜಿ ಎದ್ದೋಳಜ್ಜಿ. ಅಜ್ಜಿ ನೀನ್ ನೋಡ ಎಲ್ಲರೂ ನಗ್ತಾವ್ರೆ, ಎದ್ದೋಳಜ್ಜಿ, ನಮ್ಮ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟೆ, ಅದಕ್ಕೆ ಹೇಳಿದ್ದು ಸುಮ್ಮನೆ ಮನೆಗಿರು, ನಾವು ಓಡಾಡ್ಕೊ ಬರ್ತೀವಿ, ನಾನು ಅಮ್ಮ ಅಂದ್ರೆ ನೀನು ಬತ್ತೀನಿ ಅಂತೇಳಿ ಕುಣ್ದಲ್ಲ, ಇವಾಗ ನೋಡು ಎದ್ದೋಳಜ್ಜಿ. ಇವಳೊಬ್ಳು ಏ ಎತ್ತದ್ ಬಿಟ್ಬಿಟ್ಟು ಇಲ್ಲೇನೋ ಪೆಸ್ಟೀಜು ಅದು ಇದು ಅಂತ ಮಾತಾಡ್ಕೊಂಡು ಕೂತವಳೆ, ಎತ್ತು ಬಾರೇ. ಅಯ್ಯಪ್ಪ, ನಾನು ಮಾತ್ರ ಇನ್ನೊಂದ್ಸಲಿ ಇವಕ್ಕೆಲ್ಲ ಬರೋದೇ ಇಲ್ಲ, ನೀವೆಲ್ಲಾದರೂ ಹೋಗ್ಕೊಳ್ರಿ, ನಾನು ಇನ್ಮೇಲೆ ಮನೇಲೇ ಇರ್ತೀನಿ. ಲೇ ರತ್ನಿ, ಜೀವ ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತಮ್ಮ ನನಗಂತೂ, ನಾನು ಮಾತ್ರ ಇನ್ನೊಂದ್ಸಲಿ ಇವಕ್ಕೆಲ್ಲ ಬರೋದೇ ಇಲ್ಲ. ಅಬ್ಬಬ್ಬಬ್ಬ, ತುಂಬ ಚೆನ್ನಾಗೈತೆ ಅಂಗಡಿ. ಹಾಂ, ಎಲ್ಲನೂ ಇಲ್ಲೇ ಸಿಗುತ್ತೆ, ಏನೇನು ಬೇಕೋ ಎಲ್ಲ ಇಲ್ಲೇ ತಗೋಬೋದು. ಅಮ್ಮ ಅಮ್ಮ, ನನಗೆ ಹೊಸ ಬಟ್ಟೆ ಕೊಡ್ಸಮ್ಮ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಏಯ್ ನೀವು ಬೇಗ ಬೇಗ ಏನೇನು ಬೇಕೋ ಎಲ್ಲ ತಗೊಳ್ರಿ, ಆಮೇಲೆ ರಾತ್ರಿ ಆಗ್ಬಿಡುತ್ತೆ, ಇಲ್ಲೇ ಸುತ್ತಾಡ್ಕೊಂಡು ಇದ್ಬಿಡ್ರಿ. ಬೇಗ ಬೇಗ ಮನೆಗೆ ಹೋಗೋಣ. ಅಜ್ಜಿ, this is too much. ಅಲ್ಲ, ನಾವು ಅದಕ್ಕೆ ನೀನು ಕರ್ಕೊಂಡು ಬರಲ್ಲ ಅಂತ ಹೇಳೋದು. ಇನ್ನು ಈಗ ತಾನೇ ಕಾಲಿಟ್ಟಿದ್ದೀವಿ, ಆಗಲೇ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೆ. ನಾವು ಅದಕ್ಕೆ ಹೇಳಿದ್ದು ನೀನು ಬರಬೇಡ ಅಂತ.
ನೀನು ತಸು ಪುಸ್ಸು ಅಂತ ಇಂಗ್ಲೀಷ್ ಮಾತಾಡ್ದೋ ಮೂತಿ ಒಂದಾಕ್ತೀನಿ. ಹಾಂ, ಓ ಚಾಕ್ಲೇಟು ಇಲ್ಲೇ ಐತೆ. ಹಾಂ, ನಮ್ಮ ಅಪ್ಪಯ್ಯ ಚಾಕ್ಲೇಟ್ ತಗೋಬಮ್ಮ ಅಂತಿದ್ದ. ಹಾಂ, ತಗೊಳಲ್ಲ. ಹಾಂ, ರೇಟು ಓಹ್ 300 ರೂಪಾಯಿ ಹಾಕವ್ರೆ. ಅಲ್ಲಿ ನೋಡಿ Shanthakka, ಚಾಕ್ಲೇಟ್ಗೆ 300 ರೂಪಾಯಿ ಅಂತೆ. ನಮ್ಗೊಂದು ಸೀರೆ ಬರ್ತದೆ. ಹಾಂ, ಈ ಚಾಕ್ಲೇಟು ತಿಂದಿದ್ರೇನು ಬಿಡು. ಅಯ್ಯೋ, ಏನು ಎಲ್ಲ ಇಷ್ಟೊಂದು ರೇಟ್ ಹಾಕಿದ್ದಾರೆ Shanthakka. ನಮ್ಮಂಥವ್ರೇನು ಇಲ್ಲಿ ತಗೊಳಕ್ಕಾಗಲ್ಲ, ಸುಮ್ಮನೆ ನೋಡ್ಕೊಂಡು ಓಡಾಡ್ಕೊಂಡು ಹೋಗ್ಬೇಕಷ್ಟೇ. ಅಮ್ಮ ಅಮ್ಮ, ನಂಗೆ ಹಂಗೆ ಒಂದು ಜೊತೆ ಶೂ, ಆಮೇಲೆ ಚಾಕ್ಲೇಟುಗಳು, ಐಸ್ ಕ್ರೀಮು ಎಲ್ಲ ಕೊಡ್ಸಮ್ಮ. ಅಮ್ಮ, ಇಲ್ಲಿ ಪಿಜ್ಜಾ ಐತಂತೆ, ಹಂಗೆ ಪಿಜ್ಜಾ ಕೊಡ್ಸಮ್ಮ. ಏನೋ ಶೂ ಬೇಕಾ? ಶೂ ಅವೆಲ್ಲ ಏನು ಬೇಡ. ಹಾಂ ನಡಿ, ಅಲ್ಲಿ ಪಾಪಣ್ಣನ ಅಂಗಡಿಗೆ ಒಂದು 200 ರೂಪಾಯಿ ಚಪ್ಪಲಿ ಕೊಡಿಸ್ತೀನಿ. ಹಾಂ, ಇಲ್ಲೆಲ್ಲ ಸಾವಿರಾರು ರೂಪಾಯಿ ಕೊಟ್ಟು ಆ ಶೂ ತಗೊಂಡು ಎಲ್ಲ ಹಾಕೊಂಡು ಓಡಾಡ್ತೀಯ, ಸುಮ್ಮನೆ ಮನೆಗೆ ಇಕ್ಕಿ ಬಚ್ಚಿಕ್ತೀಯ, ಆಮೇಲೆ ಟೈಟ್ ಆಗ್ತದೆ, ಹಾಕೊಳ್ಳೋದೇ ಇಲ್ಲ ನೀನು. ಅವೆಲ್ಲ ಏನು ಬೇಡ, ನಾನೇನೆ ಅಲ್ಲಿ ಸಿಟಿನಾಗೆ ಕೊಡಿಸ್ತೀನಿ ನಡಿ. ಅಮ್ಮ ನೋಡಮ್ಮ, ಈ ಅಜ್ಜಿ 200 ರೂಪಾಯಿ ಚಪ್ಪಲಿ ಕೊಡಿಸ್ತಾಳಂತೆ. ಹ್ಞೂ, ನೀನು ಯಾಕೋ ಆ ಚಪ್ಪಲಿ, ನನ್ಗೆ ಅದೇನು ಬೇಡ. ಅಜ್ಜಿ ಅಜ್ಜಿ, ಇಲ್ಲಿ ಬ್ರ್ಯಾಂಡೆಡ್ ಶೂ ಎಲ್ಲ ಚೆನ್ನಾಗಿರುತ್ತೆ, ಕೊಡ್ಸಜ್ಜಿ. ಲೋ, ಸುಮ್ಮನೆ ಬಾರೋ, ನಾನು ಕೊಡಿಸ್ತೀನಿ. ಆ ಅಜ್ಜಿನ ಯಾಕೆ ಕೇಳ್ತೀಯ? I ಬಾಲು ಅಮ್ಮ, ಆ ಬಾಲ್ ಒಂದು ಕೊಡ್ಸಮ್ಮ. ಏಯ್ ನಡಿಯೋ, ಆ ಮನೆಗೆ ಅಷ್ಟೊಂದು ಬಾಲ್ ಅವೆ, ಆಟ ಆಡಲ್ಲ ಏನಿಲ್ಲ, ಸುಮ್ಮನೆ ತಗೊಂಡೋಗಿ ತಗೊಂಡೋಗಿ ಮನೆಗೆ ಇಕ್ತೀಯ. ಏನಾದ್ರೂ ತಗೋಬೇಕು, ಕೈ ಮುರಿದಾಕ್ಬಿಡ್ತೀನಿ. ಅಮ್ಮ ನೋಡಮ್ಮ, ಈ ಅಜ್ಜಿ ಕೇಳಿದಕ್ಕೆಲ್ಲ ಒಂದೊಂದು ಹೇಳ್ತಾಳೆ. ಏ ಅಜ್ಜಿನ ಇಲ್ಲೇ ಎಲ್ಲನ ಬಿಟ್ಟು ಹೋಗ್ಬಿಡೋಣ ಬಾಮ, ಇಲ್ಲೇ ಇದ್ಬಿಡ್ಲಿ. ಅಜ್ಜಿನ ಮನೆಗೆ ಕರ್ಕೊಂಡು ಹೋಗೋದೇ ಬೇಡ, ಸುಮ್ಮನೆ ತಲೆ ತಿಂತಾಳೆ ಯಾವಾಗೂ, ಅದು ತಗೋಬೇಡ ಇದು ತಗೋಬೇಡ ಅಂತ. ಅಜ್ಜಿ ಪಿಜ್ಜಾ ತಗೊಳ್ಳೆ ತಿನ್ನಿ, ನಿನ್ಗೋಸ್ಕರ ತಂದಿದ್ದೀನಿ, ಒಂದ್ಸಲ ಟೇಸ್ಟ್ ಮಾಡು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಪಿಜ್ಜಾನ? ಏನು ಪಿಜ್ಜಾ? ನನಗೆ ಬೇಡಪ್ಪ ಇವೆಲ್ಲನೂ. ಥೋ, ಅದೇನು ಹಂಗೈತೆ, ಎಲ್ಲ ತರಕಾರಿಗಳು ಎಲ್ಲ ಅದರಲ್ಲೇ ಹಾಕ್ಬಿಟ್ಟವ್ರೆ ಅಲ್ವೋ? ಪಲ್ಯ ಸೈಡ್ ಕೊಡಬೇಕು ತಾನೇ, ಅದರಲ್ಲೇ ಹಾಕ್ಬಿಟ್ಟವ್ರೆ. ಇದೆಂತ ಪಿಜ್ಜಾನೋ ಇದು? ಅಯ್ಯೋ ಅಜ್ಜಿ, ಅದು ಪಿಜ್ಜಾ ಅಲ್ಲ, ಪಿಜ್ಜಾ ಪಿಜ್ಜಾ ಪಿಜ್ಜಾ, ಅದೇ ಪಿಜ್ಜಾ. ಅಯ್ಯೋ ಅಜ್ಜಿಗೂ ಪಿಜ್ಜಾ ಅಂತ ಇನ್ನೂ ಹೇಳಕ್ ಬರ್ತಾ ಇಲ್ಲ. ಸರಿ ತಿನ್ನು ಹೋಗ್ಲಿ. ಅಲ್ವೋ, ಅದು ನೆಂಚ್ಕೊಳ್ಳೋಕ್ಕೆ ಚಟ್ನಿ ಏನು ಕೊಟ್ಟೇ ಇಲ್ವಲ್ಲೋ? ಹ್ಞೂ, ಯಾಕೆ ಹೇಳು, ಇತ್ತಕ್ ಬೇಳೆ ಸಾಂಬಾರು ಕೊಟ್ಟು ಬಿಡ್ತಾರೆ. ಪಿಜ್ಜಾ ಜೊತೆಗೆ ಚಟ್ನಿ ಸಾರಂತೆ. ಸುಮ್ಮನೆ ತಿನ್ನಜ್ಜಿ, ಟೊಮೊಟೊ ಸಾಸ್ ಕೊಟ್ಟವ್ರೆ ನೋಡು, ತಿನ್ನು. ನನ್ನ ಬಾಯಲ್ಲಂತೂ ನೀರು ಬರ್ತಾ ಇದೆ. ಚೀಸು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡು.
ಅಯ್ಯೋ, ಇದೇನಿದು ರೊಟ್ಟಿ ಇದ್ದಂಗೆ ಹಿಂಗೈತೆ. ನಮ್ಮನೆ ರೊಟ್ಟಿನೇ ಚೆನ್ನಾಗಿತ್ತಪ್ಪ. ಅಯ್ಯೋ ದೇವ್ರೇ, ಇವರು ಪಿಜ್ಜಾ ತಿನ್ನಕ್ಕೂ ಬರಲ್ವಲ್ಲ, ಚಪಾತಿನೋ ರೊಟ್ಟಿನೋ ಕಿತ್ಕೊಂಡು ತಿನ್ನಂಗೆ ತಿಂತಾವ್ರೆ. ಅಜ್ಜಿ, ನಾನು ತಿಂದು ತೋರಿಸ್ತೀನಿ ನೋಡು. ಇಲ್ಲಿ ನೋಡಿಲಿ, ಹೀಗೆ ತಿನ್ನೋದು, ಕೈಯಲ್ಲಿ ರೊಟ್ಟಿ ತರ ಕಿತ್ಕೊಂಡು ತಿನ್ನೋದಲ್ಲ. ಸುಮ್ಮನೆ ಇವಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡ್ತೀರಾ ಅಷ್ಟೇ. ಮನೇಲಿ ರೊಟ್ಟಿ ಮಾಡ್ಕೊಡ್ತಿರ್ಲಿಲ್ವ ನಾನು? ಅಜ್ಜಿ, ಇದು ರೊಟ್ಟಿ ಅಲ್ಲ ಅಜ್ಜಿ, ಪಿಜ್ಜಾ ಪಿಜ್ಜಾ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.